ಹಿರೇಕೋಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾಗಿ ಎಂಟನೇ ವಾರ್ಡ್ನ ರಮಾದೇವಿ ಕಲ್ಲಪ್ಪ ಮುಕುಂದ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು ಮೂವತ್ತು ಸದಸ್ಯರ ಬಲ ಹೊಂದಿರುವ ಹಿರೇಕೋಡಿ ಗ್ರಾಮ ಪಂಚಾಯತ್ ಎಂಟನೇ ವಾರ್ಡ್ನ ಸದಸ್ಯೆಯಾಗಿರುವ ರಮಾದೇವಿ ಕಲ್ಲಪ್ಪ ಮುಕುಂದ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಇವರು ಒಬ್ಬರೇ ನಾಮಪತ್ರ ಸಲ್ಲಿಸಿರುವ ಹಿನ್ನೆಲೆಯಲ್ಲಿ ಚುನಾವಣೆ ಅಧಿಕಾರಿಯಾಗಿದ್ದ ಬಿಇಒ ಪ್ರಭಾವತಿ ಪಾಟೀಲ್ ಅವರು ಅಧ್ಯಕ್ಷೆಯಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಒಟ್ಟು ಹತ್ತೊಂಬತ್ತು ಸದಸ್ಯರು ಇವರ ಪರವಾಗಿದ್ದರು. ಅಧ್ಯಕ್ಷೆ ರಮಾದೇವಿ ಮುಕುಂದ್ ಮಾತನಾಡಿ, ಒಟ್ಟು ಹತ್ತೊಂಬತ್ತು ಸದಸ್ಯರು ನಾನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕಾರ ನೀಡಿದ್ದಾರೆ ಎಂದರು. ಹಿರೇಕೋಡಿ ಗ್ರಾಮ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯ ಒದಗಿಸಲು ಪ್ರಾಮಾಣಿಕ ಕಾರ್ಯ ಮಾಡಲಾಗುವುದು ಎಂದರು. ಯುವ ಮುಖಂಡರಾದ ಗಣೇಶ್ ಮೋಹಿತೆ ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವ ಶ್ರೀಮತಿ ರಮಾದೇವಿ ಮುಕುಂದ್ ಅವರಿಗೆ ಅಭಿನಂದನೆಗಳನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅವಧೂತ್ ಗುಡ್ಡಿಮನಿ, ಫರ್ನಾಜ್ ಪಟೇಲ್, ಸುಭಾಷ್ ಚೌಗ್ಲೆ, ಮಂಜುಳಾ ಇಂಗ್ಳೆ, ಗಂಗಾಧರ್ ಕಮ್ತೆ, ಅಣ್ಣಪ್ಪ ಘೋಸರವಾಡೆ, ಅರವಿಂದ್ ಚೌಗ್ಲೆ, ಶಿವಲೀಲಾ ಕೋಳಿ, ರುದ್ರಪ್ಪ ಚೌಗ್ಲೆ, ಸುರೇಶ್ ಚೌಗ್ಲೆ, ಆಫ್ರಿನ್ ಪಟೇಲ್, ಅಶೋಕ್ ಪೂಜಾರಿ, ಅನಿತಾ ಬಣಗೆ, ಶಂಕರ್ ಟೊನ್ನೆ, ದತ್ತು ಗುದಗೆ, ದೀಪಾ ಟೊನ್ನೆ, ಬಾಬಾ ಸಾಹೇಬ್ ಗುಡ್ಡಿಮನಿ, ಸುಕೇಶ್ನಿ ಕಾಂಬ್ಳೆ, ಮುಖಂಡರಾದ ಗಣೇಶ್ ಮೋಹಿತೆ, ರೋಹಿತ್ ಮುಕುಂದ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಪ್ರಭಾವತಿ ಪಾಟೀಲ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಚಿಕ್ಕೋಡಿ. ಜೀರೋ ಫೋರ್ ಹಿರೇಕೋಡಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಗೊತ್ತುಪಡಿಸಿದ ಅಧಿಕಾರಿ ಎಂದು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ವಿಭಾ ವಿಭಾಗಾಧಿಕಾರಿಗಳು ಚಿಕ್ಕೋಡಿ ಇವರಿಂದ ನೇಮಕ ಆಗಿ ಇವತ್ತಿನ ದಿನ ಎರಡು ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಈ ಅಧ್ಯಕ್ಷ ಸ್ಥಾನಕ್ಕೆ ಇಲ್ಲಿ ಚುನಾವಣೆಯನ್ನು ಜರುಗಿಸಲಾಯಿತು. ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ನಾವು ಈ ಒಂದು ಆ, ಚುನಾವಣಾ ಸಮಯವನ್ನು ನಿಗದಿ ಮಾಡಲಾಗಿತ್ತು. ಹತ್ತು ಗಂಟೆಯಿಂದ ಒಂದು ನಾವು ಅಧ್ಯಕ್ಷ ಸ್ಥಾನಕ್ಕೆ ಇಲ್ಲಿ ಆ, ನಿಗದಿಯಾಗಿರ್ತಕ್ಕಂಥ ಒಂದು ಕಾಸ್ಟ್ ಏನಂತಂದರೆ ಅನುಸೂಚಿತ ಪಂಗಡ ಮಹಿಳೆ. ಆದರೆ ಈ ಒಂದು ಈ, ಆ, ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರಲ್ಲಿ ಯಾರೂ ಕೂಡ ಅನುಸೂಚಿತ ಪಂಗಡದ ಮಹಿಳೆ ಇರದೆ ಕಾರಣ ಅಲ್ಲಿ ಅನುಸೂಚಿತ ಜಾತಿಯವರಿಗೆ ಅವಕಾಶ ಇರೋದ್ರಿಂದ ಅವರು ಆ, ಶ್ರೀಮತಿ ರಮಾದೇವಿ ಕಲ್ಲಪ್ಪ ಮುಕುಂದ್ ಅನ್ನುವಂಥವ್ರು ಆ, ಅಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶನವನ್ನು ಮಾಡಿದರು. ಸೊ ಮತ್ತೆ ಒಬ್ಬರೇನೆ ಅಧ್ಯಕ್ಷ ಸ್ಥಾನಕ್ಕೆ ನಾಮನಿರ್ದೇಶನ ಮಾಡಿರೋದ್ರಿಂದ ಆ, ಬೇರೆ ಯಾರೂ ಕೂಡ ಇಲ್ಲಿ ನಾಮನಿರ್ದೇಶನ ಮಾಡದೇ ಇರೋದ್ರಿಂದ ಅವರನ್ನು ನಾನು ಆ, ಗೊತ್ತುಪಡಿಸಿದ ಅಧಿಕಾರಿಯಾಗಿ ಈ ಒಂದು ಮುಂದಿನ ಎಷ್ಟು ತಿಂಗಳು, ಮುಂದಿನ ಆರರಿಂದ ಏಳು ತಿಂಗಳ ಅವಧಿಗೆ ಏನು ಉಳಿದಂತ ಉಳಿದಿರ್ತಕ್ಕಂಥ ಅವಧಿ ಇದೆ, ಆ ಅವಧಿಗೆ ಆ, ಶ್ರೀಮತಿ ರಮಾದೇವಿ ಕಲ್ಲಪ್ಪ ಮುಕುಂದ್ ಇವರನ್ನು ಅಧ್ಯಕ್ಷರೆಂದು ಆ, ಅವಿರೋಧವಾಗಿ ಆಯ್ಕೆಯಾಗಿದ್ದು ಅವರನ್ನು ಅಧ್ಯಕ್ಷರೆಂದು ಎಂದು ಅಧಿಕೃತವಾಗಿ ಘೋಷಣೆಯನ್ನು ಮಾಡಿರ್ತೇನೆ ಸರ್.
ಓಕೆ.
ಹತ್ತೊಂಬತ್ತು ಮಂದಿ ಮೆಂಬರ್ಗಳಿಗೆ ಎಲ್ಲರಿಗೂ ನಾ thanks.
ಜರ ಜೋರಾಗಿ.
ಆಯ್ಕೆ ಮಾಡಿಕೊಟ್ಟದಕ್ಕೆ ನಾ ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ಆಯ್ಕೆ ಮಾಡ್ಯಾರ.
ಹಾಂ, ಇವತ್ತು.
ಹಾಂ ಹಾಂ ಅನ್ನಪೋಸ್.
ಹಾಂ.
ಈಗ ಏನು ಅನಿಸ್ತಾ ಇದೆ ನಿಮಗೆ, ನೀವು ಅಧ್ಯಕ್ಷ ಬಂದ?
ಖುಷಿ ಆಗ್ತೈತಿ.
ಹಾಂ ಹಾಂ ನಿಮ್ಮ ಮುಂದಿನ ತೀರ್ಮಾನಗಳು ಯಾವ ಥರ ವರ್ಕ್ ಕೆಲಸ ಮಾಡ್ತೀರಿ ನೀವು?
ಊರ್ದೆಲ್ಲ ಕೆಲಸ ಮಾಡ್ತೀವಿ.
ಎಲ್ಲರಿಗೂ ವಿಶ್ವಾಸ ತಗೊಂಡು ಊರದ ಅಭಿವೃದ್ಧಿಗಾಗಿ.
ಎಲ್ಲರಿಗೂ ವಿಶ್ವಾಸ. ಅಭಿವೃದ್ಧಿ.
ಜೋರಾಗಿ ಹೇಳಿ.
ಎಲ್ಲರಿಗೂ ನಮ್ಮ ಮೆಂಬರ್ಗಳಿಗೆ, ಹತ್ತು ಹತ್ತೊಂಬತ್ತು ಮೆಂಬರ್ಗಳಿಗೆ ನಾವೆಲ್ಲ ಅಭಿನಂದನೆ ಸಲ್ಲಿಸ್ಬೇಕಾಗೈತಿ. ಯಾಕಂದ್ರೆ ಈಗ ಭಾಳ ಹಿಂದಿನ ದಿವ್ಸಾಗ ಅದು ಅಧ್ಯಕ್ಷ ಆಗಬೇಕಾಗಿತ್ತು. ಭಾಳ ಗುದ್ದಾಡ್ರಿ ಪಾಪ. ಆ ಟೈಮ್ದಾಗ ಆಗ್ಲಿಲ್ಲ ಅದ. ಮಾಡ್ತೇವೆ ನಮ್ಗೊಂದು ಸ್ವಲ್ಪ ಎಂಗೇಜ್ ನಿರಾಶೆ ಆಗಿತ್ತು ಆ ಟೈಮ್ದಾಗ. ಆದ್ರೆ ಈ ಟೈರ್ ಈ ಟೈರ್ದಾಗ ಎಲ್ಲರೂ ಕೂಡಿ, ಎಲ್ಲ ಒತ್ತಾಯ ಎಲ್ಲ ಮೆಂಬರ್ಗಳು ಕೂಡಿ ಭಾಳ ಶ್ರಮ ತಗೊಂಡು ನಮ್ಮ ವಾರ್ಡ್ ಮೆಂಬರ್ನ, ಯಾಕಂದ್ರೆ ನಮ್ಮ ವಾರ್ಡ್ ಮೆಂಬರ್ ನಾವು ಕಾಂಗ್ರೆಸ್ ಇರೋದ್ರಿಂದ ಫಸ್ಟ್ ಟೈಮ್ ನಾವು ಮೆಂಬರ್ ಮಾಡಿದ್ರು. ಫಸ್ಟ್ ಟೈಮ್ದಾಗ ನಮ್ಮ ನಗರದಾಗ ಒಂದು ನಮ್ಮ ಅಧ್ಯಕ್ಷ ಆಯ್ತು. ಭಾಳ ನಮ್ಗೆ ಭಾಳ ಖುಷಿ ಆಗೈತಿ. ಇದ್ರ ಪ್ರಕಾರ ಎಲ್ಲರಿಗೂ ನಾವು ಎಲ್ಲ ಮೆಂಬರ್ಗಳಿಗೂ ನಾವು thanks.
ಇವತ್ತು ಏನಾಯ್ತು?
ಇವ್- ಇವತ್ತಿನ ದೋ ಇವತ್ತಿನ ದಿವಸ ನಮ್ಮ ಹಿಂದಿನ ಪ್ರೆಸಿಡೆಂಟ್ ಇದ್ದವರ ರಿಸೈನ್ ಮಾಡಿದಂಥ ಸ್ಥಾನಕ್ಕೆ ಆ, ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿ ಚಿಕ್ಕೋಡಿ ಅವರ ಆದೇಶದ ಮೇರೆಗೆ ಇವತ್ತು ಎರಡನೇ ತಾರೀಕು ನೆಕ್ಸ್ಟ್ ಒಂದು ಉಳಿದಂಥ ಪೀರಿಯಡ್ಗೆ ಅಧ್ಯಕ್ಷ ಸ್ಥಾನಕ್ಕೆ, ತೆರವಾದಂಥ ಸ್ಥಾನಕ್ಕೆ ಚುನಾವಣೆಯನ್ನು ಇವತ್ತಿನ ದಿವಸ ಘೋಷಣೆ ಮಾಡಿದ್ರು. ಅದರ ಪ್ರಕಾರ ಇವತ್ತಿನ ದಿವಸ ನಾವು ರಮಾದೇವಿ ಕಲ್ಲಪ್ಪ ಮುಕುಂದ್ ಇವರಿಗೆ ಅನ್ ಅಪೋಸ್ ಮಾಡಿ ಇವತ್ತು ಆರಿಸ್ಕೊಟ್ಟಿವಿ. ಹತ್ತೊಂಬತ್ತು ಮಂದಿ ಮೆಂಬರ್ಗಳು ಅವ್ರು ಬೆನ್ ಇದ್ದ ಕೇಸಿಂದ ಅವ್ರಿಗೆ ಸಹಕಾರ ಮಾಡಿ ಕೇಸಿಂದ ಇಲ್ಲಿ ತ ತಂದು ಇವತ್ತು ಅವ್ರನ್ನ ಅಧ್ಯಕ್ಷನಾಗಿ ಮಾಡಿದರು. ಅವ್ರಿಗೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನು ಮುಂದಿನ ಬರೋ ದಿನಮಾನದಾಗ ಇನ್ನು ಅಭಿವೃದ್ಧಿ ಕೆಲಸಗಳು ಒತ್ತು ಕೊಟ್ಟ ಕೇಸಿಂದ ಏನೀಗ ಊರದ ಅಭಿವೃದ್ಧಿ ಸಂಬಂಧ ನಾವು ಸಗಲಿಗಳು ಶ್ರಮಿಸ್ತೀವಿ ಅಂತೇಳಿ ಇವತ್ತಿನ ದಿವಸ ಹೇಳಕ್ಕೆ ನಂಗೆ ಖುಷಿ.
ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ಹಿರೇಕೋಡಿ ಗ್ರಾಮ ಪಂಚಾಯತಿಯಲ್ಲಿ ರಮಾದೇವಿ ಮುಕುಂದ್ ವೈನಿಯವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದಕ್ಕಾಗಿ ಶ್ರಮಿಸಿದಂಥ ಎಲ್ಲ ಹತ್ತೊಂಬತ್ತು ಸದಸ್ಯರಿಗೂ ಕೂಡ ನಮ್ಮೆಲ್ಲರ ಪರವಾಗಿ, ಅವ್ರ ಪರವಾಗಿ ಧನ್ಯವಾದಗಳು ತಿಳಿಸುತ್ತಾ, ಈಗೇನ ನೆನೆಗುದಿಗೆ ಬಿದ್ದಿರುವ ಉಳಿದ ಎಲ್ಲ ಕೆಲಸಗಳನ್ನು ಇವರ ಅವಧಿಯಲ್ಲಿ ಪೂರ್ಣವಾಗಲಿ ಎಂದು ಹೇಳುತ್ತಾ, ಏನಾದರೂ ರೈತರ ದನಗಳು ಕೊಟ್ಟಿಗೆ ಇರ್ಬೋದು, ನಮ್ಮ ಕ- ಪಂಚಾಯತಿ ಕಟ್ಟಡ ಇರ್ಬೋದು, ರೈ ಆಗಲೇ ರೈತರ ಖಾತೆ ಉತ್ತಾರ ಮತ್ತೊಂದಾಗಲಿ, ಬ್ಲಾಕ್ ಇದನ್ನಾಗಲಿ, ಯಾವುದೇ ಕೆಲಸ ಉಳಿದಿದ್ರೂ ಅವು ಕೆಲಸಗಳು ಬೇಗನೆ ಇತ್ಯರ್ಥ ಆಗಲಿ ಅಂತ ಹೇಳ್ತಾ, ಅವರಿಗೆ, ಅಧ್ಯಕ್ಷರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದವನ್ನು ಹೇಳ್ತಾ, ಅವರ ಅವಧಿಯಲ್ಲಿ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.